ನಮಸ್ಕಾರ ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ ವಾರ್ತೆಗಳ ವಿವರ ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಆರೋಗ್ಯ ರಕ್ಷಣೆಗೆ ಸಂಬಂಧಿಸಿದಂತೆ ಮಾತೆಯರಿಗೆ ತರಬೇತಿ ಕಾರ್ಯಾಗಾರ ಗಂಗಾವತಿ ಪೀಪಲ್ ಆಫ್ ಹುಮ್ಯಾನಿಟಿ ಶಿಕ್ಷಣ ಆರೋಗ್ಯ ಪರಿಸರ ಮಹಿಳಾ ಅಭಿವೃದ್ಧಿ ಸೇವಾ ಸಂಸ್ಥೆ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಶ್ರೀ ರಮೇಶ ಚನ್ನ ದಾಸರ ಜೀರಾಳ್ ಮತ್ತು ಕರ್ನಾಟಕ ಸ ಮಾನವಂಪನ್ಮೂಲ ಶಿಕ್ಷಣ ಸಂಸ್ಕೃತಿಕ ಕೃಷಿ ಪರಿಸರ ಹಾಗೂ ಮಹಿಳಾ ಅಭಿವೃದ್ಧಿ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಶಿವಪ್ಪ ಇವರುಗಳ ನೇತೃತ್ವದಲ್ಲಿ ಹಾಗೂ ಬೆಂಗಳೂರಿನ ವೈದ್ಯಾಧಿಕಾರಿಗಳಾದ ಪುಷ್ಪ ಅರ್ಚನ ರುವಾರದಂದು ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಮಗು ಹಾಗೂ ತಾಯಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತರಬೇತಿ ಕಾರ್ಯಾಗಾರ ಜರುಗಿತು ಸಂಸ್ಥೆಯ ಅಧ್ಯಕ್ಷ ರಮೇಶ್ ಚನ್ನದಾಸರು ಮಾತನಾಡಿ ದಿನದಿಂದ ದಿನಕ್ಕೆ ಮಕ್ಕಳ ಹಾಗೂ ಬಾಣಂತಿಯರ ಸಾವಿನ ಸಂಖ್ಯೆ ಹೆಚ್ಚುತ್ತಿರುವುದು ಅತ್ಯಂತ ಆತಂಕಕಾರಿ ಬೆಳವಣಿಗೆಯಾಗಿದೆ ಈ ಹಿನ್ನೆಲೆಯಲ್ಲಿ ಜನ್ಮ ತಾಳಿದ ಮಕ್ಕಳಿಗೆ ಆರು ಮಾರಕ ರೋಗಗಳಿಂದ ರಕ್ಷಿಸುವ ಹಾಗೂ ಈ ಸಂದರ್ಭದಲ್ಲಿ ಮಾತೆಯರಿಗೆ ಸಾಮಾನ್ಯವಾಗಿ ಕಂಡುಬರುವ ರಕ್ತಹೀನತೆ ನಂಜುನಾಶಕ ಸೇರಿದಂತೆ ಇತರೆ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಲು ನುರಿತ ತರಬೇತಿದಾರರು ಮನವರಿಕೆ ಮಾಡಿದರು ಈ ಸಂದರ್ಭದಲ್ಲಿ ಗಂಗಾವತಿ ಹಾಗೂ ಕಾರಟಗಿ ಭಾಗದ ಅಪಾರ ಮಾತೆಯರು ಯಾರೇ ಬಂದರು ಎದುರ್ಯಾರೇನೆಂತರು ಪ್ರೀತಿ ಹಂಚುವ ಯಜಮಾನ ಜೀವಾ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ ಕೂಗಿ ಕೂಗಿ ಹೇಳುತ್ತೈತೆ ಎಂದು ಸಮಾನ ಸ್ವಾಭಿಮಾನ ನನ್ನ ಪ್ರಾಣ ಪ್ರಯಾಣ ನಿಂತ ನೋಡು ಯಜಮಾನ ನೋಡೋ ಯಜಮಾನ ಯಾರೇ ಬಂದರು ಎದು ಯಾರೇ ನಿಂತರು ಪ್ರೀತಿ ಹಂಚುವ ಪೀಪಲ್ ಆಫ್ ಇಮ್ಯುನಿಟಿ ಒಂದು ಸಂಸ್ಥಾಪಕ ಇವತ್ತಿನ ದಿನ ನಾನು ಸುಮಾರು ಒಂದು ಬೋನ್ ಮರಿ ಈ ಥರ ಪೇಷಂಟ್ಗಳು ಬೋನ್ಮರೋ ಪೇಷಂಟ್ಗಳು ಒಂದು ಬೆಂಗಳೂರಿಗೋ ಮತ್ತು ಇನ್ನೊಂದು ಕಡೆನೂ ಕಳಿಸಿ ಅಲ್ಲಿ ಗುಣಮುಖ ಮಾಡಿದ್ದೀವಿ ಅದೇ ಥರ ನಮ್ಮ ಶಿವಪ್ಪ ಇವರು ಒಂದು ಸಂಪ ಮಾನವ ಸಂಪನ್ಮೂಲ ಅಂತ ಒಂದು ಸಂಸ್ಥೆ ಸಂಸ್ಥೆಯ ಸಂಸ್ಥಾಪಕರು ಇವತ್ತು ಯಾಕೆ ಈ ಥರ ಫಂಕ್ಷನ್ ಮಾಡ್ತಾ ಅಂದರೆ ಈಗ ನಮ್ಮ ಭಾಗದಾಗ ಸುಮಾರು ಹಳ್ಳಿ ಜನ ಜಾಸ್ತಿ ಬಡವರು ರೈತರು ಇವರಿಗೆಲ್ಲ ಈ ಬೋನ್ ಮರು ತಲೆಸ್ಮೆ ಹಸ್ತೆ ಮಜ್ಜು ಈ ಕಾಯಿಲೆ ಬಗ್ಗೆ ಗೊತ್ತಿರಲ್ಲ ಯಾಕಂದರೆ ಇವರೆಲ್ಲ ದೊಣ್ಣು ಬೆಂಗಳೂರದಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಗೊತ್ತಿರಲ್ಲ ಅವರಿಗೆಲ್ಲ ಹಾಗಾಗಿ ನಾವು ಆ ಜನರಿಗೆ ಎಲ್ಲೆಲ್ಲಿ ಇದರ ಪತಿ ಹಳ್ಳಿಗೆ ಹೋಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವರೆಲ್ಲ ಕಲೆಕ್ಟ್ ಮಾಡಿ ಮತ್ತು ಬೆಂಗಳೂರಲ್ಲಿಗೆ ಒಂದು ಜೈನ್ ಹಾಸ್ಪಿಟ್ಲಿದೆ ಅಲ್ಲ ಸಂಕಲ್ಪ ಫೌಂಡೇಶನ್ ಅಂತೇಳಿ ಅವರಿಗೆ ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಥರ ನಮ್ಮ ಭಾಗದಾಗ ಈ ಥರ ಪೇಷಂಟ್ಸ್ ಇದ್ದಾರೆ ಅವ್ರಿಗೆ ಬಂದರೆ ಒಂದು ಅನುಕೂಲ ಆಗ್ತೈತೆ ಅವರು ಗುಣಮುಖ ಆಗ್ತಾರೆ ನಮ್ಮ ಥರನೇ ಅವರು ಒಂದು ಚೆನ್ನಾಗಿ ಜೀವನ ಸಾಗಿಸ್ಬೋದಂಬ ಒಂದು ಉದ್ದೇಶದಿಂದ ಅವ್ರ ಇಲ್ಲಿ ಕಲಿಸ್ಬಿಟ್ಟು ನಾವು ಒಂದು ಈ ಥರ ವ್ಯವಸ್ಥೆ ಒಂದು ಟ್ರೀಟ್ಮೆಂಟ್ ಕೊಡಿಸಿದೀವಿ ಆಮೇಲೆ ಇನ್ನೊಂದು ಸರ್ ಈ ಬೋನ್ ಮರೋದಿಂದ ಈ ಒಂದು ಕಾಯಿಲೆಗೆ ಎಷ್ಟಂತರ ಒಂದು ಮಿನಿಮಮ್ ಅಂದರೆ ಮೂವತ್ತರಿಂದ ನಲ್ವತ್ತು ಲಕ್ಷ ಖರ್ಚಾಗುತ್ತೆ ಸರ್ ಅಂಥದ್ದು ಖರ್ಚಾದ್ರೆ ಈಗ ಬಡವರಿಗೆ ಆಗೋಲ್ಲ ಸರ್ ಅದು ಬಡವರಿಗೆ ಅಂದರೆ ಒಂದು ಲಕ್ಷ ರೂಪಾಯಿನೇ ದೊಡ್ಡ ಕಷ್ಟ ಆಗಿರುತ್ತೆ ಅಂಥದ್ರಾಗ ಈ ಕಾಯಿಲೆಯಿಂದ ಅಯ್ಯೋ ನಾವೇನು ಮಾಡೋಣಪ್ಪ ಇಷ್ಟು ದುಡ್ಡು ಖರ್ಚಾಗುತ್ತಲ್ಲ ಅಂತಂದೇಳಿ ಜನರಿಗೆಲ್ಲ ಭಾಳ ಒಂದು ಏನೋ ಗೊತ್ತಿರಲ್ಲ ಸರ್ ಹಾಗಾಗಿ ಇಲ್ಲಿ ಈ ಒಂದು ಸಂಸ್ಥೆಯಿಂದ ಭಾಳ ಕಡಿಮೆ ಒಂದು ಬಡವರು ಒಂದು ಕಡಿಮೆ ರೇಟ್ನೊಳಗೆ ಇದು ಬೋನ್ ಮಾರ್ಟ್ ಟ್ರಾನ್ಸ್ಪರೇಷನ್ ಮಾಡ್ತಾರೆ ಸರ್ ಆಮ್ಯಾಗ ಎಷ್ಟೋ ಜನ ಒಂದು ಎಷ್ಟೋ ಜನಗಳು ವಾಸಿಯಾಗಿದ್ದಾರೆ ಸರ್ ಈ ಕಾಯಿಲಿಂದ ಹಂಗಾಗಿ ಯಾರು ಭಯವ ಅವಶ್ಯಕ ಎಲ್ಲರೂ ದಯವಿಟ್ಟು ಯಾರು ಆದರೂ ಇದ್ದರೆ ನೀವು ಆರಾಮ ಗುಣಮುಖರಾಗ್ರಿ ಗುಣಮುಖರಾದಮೇಲೆ ನಿಮ್ಮ ಬಾಜು ಆಜು ಬಾಜು ಮನೆಯವರಾಗ್ಬೋದು ಪಕ್ಕದವ್ರಾಗ್ಬೋದು ಎಲ್ಲರೂ ಇವರಿಗೆಲ್ಲ ಮಾತಲ್ಲ ಅವ್ರಿಗೆ ತಿಳಿಸಿ ನೆಕ್ಸ್ಟ್ ಆ ಹುಡುಗರನ್ನೆಲ್ಲ ಒಂದು ಗುಣಮುಖ ಆಗುವ ಒಂದು ಅವಕಾಶ ದೇವ್ರು ನಿಮ್ಮಲ್ಲಿ ಕಲ್ಪಿಸ್ಕೊಟ್ಟು ಅವರಿಗೆಲ್ಲ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಸಂತ ನನ್ನ ಮಗಳಿಗೆ ಇದೆ ಸರ್ ಬೋರ್ನ ನನ್ನ ಮಗಳಿಗೆ ತಲಸೀಮೆ ಕಾಯಿಲೆ ಇದೆ ಸರ್ ಹಾಗಾಗಿ ಈ ಕಾಯಿಲೆಯಿಂದ ಎಷ್ಟು ಕಷ್ಟ ಅಂತಂದ್ರೆ ಬಹಳ ಕಷ್ಟ ಸರ್ ದಿನ ತಿಂಗಳ ತಿಂಗಳ ಬ್ಲಡ್ ಹಾಕ್ಸ್ಬೇಕು ಸರ್ ತಿಂಗಳಿಗೆ ಮಿನಿಮಮ್ ಅಂದ್ರೆ ಹೊರಗಡೆ ತೋರಿಸಿದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಸರ್ ತಿಂಗಳ ಹಾಗಾಗಿ ಒಂದು ನಾವು ದುಡಿಯೋದೇ ಒಂದು ಸ್ವಲ್ಪ ತಿಂಗಳಾಗ ಹತ್ತು ಸಾವಿರ ರೂಪಾಯಿ ಖರ್ಚಾದ್ರಪ್ಪ ಅಂದ್ರೆ ಜೀವನ ಕುಟುಂಬ ಕಷ್ಟ ಆಗುತ್ತೆ ಸರ್ ಹಾಗಾಗಿ ಏನಂತಂದ್ರೆ ಈ ಒಂದು ಜೈನ ಮಹಾವೀರ ಇಂದ ಫ್ರೀ ಟ್ರೀಟ್ಮೆಂಟ್ ಸರ್ ಒಂದು ಮಿನಿಮಮ್ ಅಂದ್ರೆ ಆರು ತಿಂಗಳು ಟ್ರೀಟ್ಮೆಂಟ್ ಕೊಡ್ತಾರೆ ಸರ್ ಆಮ್ಯಾಗ ಎಲ್ಲ ಒಂದು ಏನಂತಂದ್ರೆ ಒಂದು ಮ್ಯಾಚಿಂಗ್ ಆಯ್ತು ಅಂತಂದರೆ ಮಿನಿಮಮ್ ಆರು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಆರಾಮ್ ಮಾಡಿ ಪೇಷೆಂಟ್ ಕಳಿಸ್ತಾರೆ ಹಾಗಾಗಿ ಇಂಥ ಹಾಸ್ಪಿಟ್ಲಿಗೆ ಬರ್ರಿ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ ಸರ್ಪಾದನೆ ಆಗ್ತಿಲ್ಲ ಕರೆಕ್ಟಾ ಯಾವ ಕಣಗಳು ಸೊ ನಮ್ಮ ದೇಹದಲ್ಲಿ ಒಂದು ಮಷೀನ್ ಇದೆ ಹೃದಯ ಎಲ್ಲ ಶಾರ ಎಲ್ಲರಿಗೂ ಹೃದಯ ಏನು ಗ್ಯಾರಂಟಿ ಇದೆ ಅಂತ ಗೊತ್ತಾಗ್ರೆ ಮುಂತ್ಕೊಂಡ್ರೆ ಲವ್ ಡಬ್ ಲಬ್ ಡಬ್ ಅಂತ ಹೇಳಿಸಿದೆ ಹಾರ್ಟ್ ಇಲ್ಲದೆ ಇಲ್ಲ ನಂಗೆ ತುಂಬ ಭಾರ ಆಗ್ತಿದೆ ಒಂದೆರಡು ನಿಮಿಷ ಆಫ್ ಮಾಡ್ತೀನಿ ಅಂದರೆ ಆಗುತ್ತಾ ಸೊ ಒಂದು ಸೆಕೆಂಡ್ ಕೂಡ ನಾವು ಹೃದಯ ಇಲ್ಲದೆ ಇರೋಕ್ಕಾಗಲ್ಲ ಕನ್ನಡ ಬರ್ತಲ್ಲ ನಿಮಗೆ ಅರ್ಥ ಆಗುತ್ತಲ್ವಾ ಸೊ ನಮ್ಮ ದೇಹದಲ್ಲಿ ನಮ್ಮ ದೇಹ ಹಲವಾರು ಅಂಗಗಳಿಂದ ಕೂಡಿ ಬಂದಿರು ಕಣ್ಣು ಒಂದು ಅಂಗ ಕಾಲು ಹೃದಯ ಕಿಡ್ನಿ ಕಿಡ್ನಿ ಎಷ್ಟಿದೆ ಬೇರಲ್ಲಿ ಎಷ್ಟಿದೆ ಕಿಡ್ನಿ ಶಾರ ಯಾವ ಥರ ನೋಡಿದ್ದೀರಾ ನಿಮ್ಗ ಕಿಡ್ನಿ ನೋಡ್ಕೊಂಡಿದ್ದೀರಾ ನೋಡೋಕ್ಕಾಗಲ್ಲ ಅಲ್ವಾ ಕೈ ನೋಡ್ಕೊಂಡಿದ್ದೀರಾ ಕೈ ಸೊ ನಮ್ಮ ದೇಹದಲ್ಲಿ ಒಂದಿಷ್ಟು ಪ್ರಮುಖವಾದ ಅಂಗಗಳಿದೆ ಆ ಅಂಗಗಳಿಡಿದೇ ನಮ್ಮ ನಮಗೆ ಜೀವಿಸೋಕ್ಕೆ ಆಗಲ್ಲ ಗೊತ್ತೀರಾ ಲೈಕ್ ಈಗ ಹಾರ್ಟ್ ಹಾರ್ಟ್ ಇದೆ ನಮ್ಮ ಯಾರು ಕೈಲೋ ಒಂದು ನಿಮಿಷ ಕೂಡ ನಮ್ಮ ಕೈಲಿ ಜೀವಿಸೋಕ್ಕಾಗಲ್ಲ ಕಿಡ್ನಿ ಇಲ್ದೇ ಜೀವಿಸಕ್ಕಾಗತ್ತಾ ಮೂತ್ರಪಿಂಡ ಆಗಲ್ವಾ ಎರಡಿದೆ ಒಂದೇ ಒಂದು ತೆಗೆದು ಬಿಡ್ತೀನಿ ಇನ್ನೊಂದ್ರಲ್ಲಿ ಜೀವಿಸ್ಬೋದು ಜೀವಿಸಕ್ಕಾಗಲ್ಬಹುದು ಜೀವಿಸ್ಬಹುದು ಆದರೆ ಕ್ರಮೇಣವಾಗಿ ನಮ್ಮ ಜೀವನ ಚಟುವಟಿಕೆ ಕಷ್ಟಕರವಾಗಿರುತ್ತಲ್ವಾ ಶ್ವಾಸಕೋಶ ಲಂಗ್ಸ್ ಇಲ್ಲದೆ ಇರಕ್ಕಾಗತ್ತಾ ಆಗಲ್ಲ ಅಲ್ವಾ ಕಣ್ಣು ಕಣ್ಣಿಲ್ಲದೆ ಇರಕ್ಕಾಗತ್ತಾ ಇರೋಕ್ಕಾಗಲ್ವಾ ಇರಕ್ಕಾಗತ್ತ ಅಂದರೆ ನಾವು ಜೀವಿಸ್ಬೋದು ಆದರೆ ಕಣ್ಣು ಕಾಣಲ್ಲ ಏನಂತಾರೆ ಅವ್ರಿಗೆ ಬಂದಿಲ್ಲ ಅಂತಂದರೆ ಮೂಗ ಅಲ್ವಾ ಸೊ ನಮ್ಮ ದೇಹದಲ್ಲಿ ಒಂದಿಷ್ಟು ಚಟುವಟಿಕೆ ಇಲ್ಲ ಅಂತ ಅಂಗವನ್ನು ನಾವು ಜೀವಿಸ್ಬೋದು ಹಾಂ ಬಟ್ ಒಂದಿಷ್ಟು ಅಂಗಗಳು ಇಲ್ಲದೆ ನಮ್ಮ ಕೈಲಿ ಜೀವಿಸೋಕ್ಕೆ ಆಗಲ್ಲ ಜೀವನ ಮಾಡೋಕ್ಕೆ ಆಗಲ್ಲ ಹಾಂ ಸೊ ಈ ಬೋನ್ ಮ್ಯಾರೋ ಈ ಮಂಜನ ಕೂಡ ಅಂಥದ್ದೇ ಆದ ಪ್ರಮುಖವಾದ ಅಂಗ ನಮ್ಮ ದೇಹದಲ್ಲಿ ಆಯಿತಾ ಇಲ್ಲಿ ಎಷ್ಟು ಎಷ್ಟು ಜನ ವೆಜ್ ತಿಂತೀರಾ ಹಾಗೆ ಬೇಕು எஸ்டுனா நான் வெஜ் தீர மாளே தித்தீர ஏன்னா நல்லா தலை சினிய மக்களில் மாத்திர தொந்தரேன் இவெல்லாம் ஹேக் கொடுத்தா மக்களிட ரேக்கெட் ಬರ್ತೀರಾ ಅಂತ ಅವ್ರೇನ ನಮ್ಸ್ ಕೊಡ್ತಾರೆ ಮೇಡಮ್ ನಾವು ಹಾಕ್ಸ್ಕೊಂಡ್ ಬರ್ತೀವಿ ಏನ್ ಕಣ್ಣ ಕೊಡ್ತಿದ್ದೀರಾ ಕೆಂಪು ರಕ್ತ ಕಣ ಈ ಕಡೆ ಮಾತಾಡ್ಬೇಕು ಏನ್ ಏನ್ ಕಣ ಕೊಡ್ತಿದ್ದೀರಾ ನಿಮ್ ಮಗುಗೆ ನೀರ್ ಕೊಡ್ತಿದ್ದೀರಾ ನೀರು ಹಾಕ್ತಿದ್ದೀರಾ ನೀರ್ ಕೊಡ್ತಿದ್ದೀರಾ ದೇಹಕ್ಕೆ ಏನ್ ಕೊಡ್ತಿದ್ದೀರಾ ಕೆಂಪು ರಕ್ತ ಕಣ ಅದನ್ನೇ ಹೇಳಿ ಜೋರಾಗಿ ಇಲ್ಲ ಅಂತಂದ್ರೆ ನಿಮ್ ಗಮನ ಇಲ್ಲೆಲ್ಲ ಇಲ್ಲ ಬೇರೆ ಕೆಂಪು ರಕ್ತ ಕಣ ಮಾತ್ರ ಬೇರೆ ಎಲ್ಲ ಕಣಗಳು ಅವರಲ್ಲಿ ನನ್ನ ತರ ನಿಮ್ಮ ಥರ ನಾರ್ಮಲ್ ಆಗಿರುತ್ತೆ ಬರೀ ಕೆಂಪು ರಕ್ತ ಕಣದಲ್ಲಿ ಮಾತ್ರ ಅವ್ರಿಗೆ ತೊಂದರೆ ಇರುತ್ತೆ ಅರ್ಥ ಸೊ ಇದೆ ಕೆಂಪು ರಕ್ತ ತೊಂದರೆ ಇರೋದಕ್ಕೆ ನೀವೇನು ಮಾಡ್ತಾ ಇದೀರ ಬ್ಲಡ್ ಅಲ್ವಾ ಪ್ರತಿ ತಿಂಗಳು ಹೋಗಿ ಥರ ಇದ್ರೆ ಅದೇನೋ ಏನೋ ಸರಿಗಿಲ್ಲ ಅಲ್ವಾ ಇದು ಹಿಂಗೆ ಇರಬೇಕು ಇದ್ರಲ್ಲಿ ಏನಾದ್ರು ವ್ಯತ್ಯಾಸವಾಗಿ ಯಾರು ಯಾವಾದ್ರು ಇದ್ರೆ ಅದ್ರ ಏನೋ ತೊಂದರೆ ಇದೆ ಅಂತ ಅಲ್ಲ ಬಟ್ ಸ್ವಲ್ಪ ವಿಭಿನ್ನವಾಗಿದೆ ಅಂತ ಸೊ ನಮ್ಮ ಅಂಗಗಳು ಕೂಡ ಎಷ್ಟಿರ್ಬೇಕು ಅಷ್ಟೇ ಇರಬೇಕು ಅದಕ್ಕಿಂತ ಸ್ವಲ್ಪ ಏನಾದ್ರೂ ದಪ್ಪ ಆದ್ರೆ ಊತ್ಕೊಂಡ್ರೆ ಏನೋ ತೊಂದರೆ ಇದೆ ನಾವು ನಮ್ಮ ಮನೆಯವರು ನನ್ನ ಫಸ್ಟ್ ಬೇಬಿಗೆನೇ ತಲಸಿಮಿ ಆಯ್ತು ಅಂತೇಳಿ ಗೊತ್ತೋ ಆತ ಎರಡು ತಿಂಗಳು ಬೇಬಿ ಇದ್ದಾಗೆ ನಮ್ಗೆ ತಲಸಿಮೆ ಆಯ್ತು ಅಂತೇಳಿ ನಾವು ನಾವೆಲ್ಲರೂ ಎಲ್ಲ ಕಡೆ ಅಡ್ಡಾಡಿ ಬಂದ್ವಿ ಮತ್ತು ಇಲ್ಲಿ ಸೆಂಟ್ ಜಾನ್ಸ್ ಹೃದಯ ಎಲ್ಲ ಕಡೆ ಹೋಗಿ ಬಂದಮೇಲೆ ನಾವು ಇಲ್ಲಿ ದಾವಣಗೆರೆಯವರಿಂದ ನಮಗೆ ಫೋನ್ ಹಚ್ಚಿ ಕೆಲಸ ಹಿಂಗೆ ಸಂಕಲ್ಪ ಫೌಂಡೇಶನ್ ಅಂತ ಹೇಳೈತ್ವಿ ಅಲ್ಲಿ ಹೋಗ್ರು ನಿಮ್ಗೆ ಎಲ್ಲ ಥರ ಟ್ರೀಟ್ಮೆಂಟ್ ಸಿಗ್ತೈತಿ ಅಂತ ಹೇಳಿದ್ರು ಅಲ್ಲಿ ಹೋದ್ಮೇಲೆ ನನ್ನ ಮಗ ಮೂರು ವರ್ಷದಲ್ಲಿದ್ದಾಗ ಹೋದ್ವಿ ಹೋದ್ಮೇಲೆ ನಾವೇನು ಮಾಡಿದ್ವಿ ಆಯ್ತು ಟೆಸ್ಟ್ ಟೆಸ್ಟೆಲ್ಲ ಮಾಡಿದ್ರು ಅವರು ಟೆಸ್ಟ್ ಆದಮೇಲೆ ನಮ್ಮದು ನಮ್ಮ ಮನೆಯವ್ರಿಗೂ ಹಾಫ್ ಮ್ಯಾಚ್ ಆಗಿತ್ತು ಅದಕ್ಕೆ ಒಪ್ಕೊಂಡಿದ್ರು ಅವ್ರು ಹಾಫ್ ಮ್ಯಾಚಿಗೂ ನಾವು ಓನ್ ಮ್ಯಾರು ಮಾಡ್ಬೇಕಂತೇಳಿ ಒಪ್ಕೊಂಡಿದ್ರು ಅದೇ ಟೈಮ್ಗೆ ಏನಾಯ್ತು ನಾನು ತರ್ಡ್ ಬೇಬಿ ಕಲ್ಸೀವಿ ಅದೇ ಆ ಬೇಬಿ ಟೆಸ್ಟ್ ಮಾಡಿದಾಗ ಬೇಬಿ ಚೆನ್ನಾಗೈತಿ ನೋಡೋಣಂತ್ರಿ ಆ ಬೇಬಿದು ಒಂದೇಳೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಬಂತು ಅಂತೇಳಂದ್ರೆ ಮುಂದುವರೆ ಯಾಕೆ ಬರ್ತೈತೆ ಅಂತ ಹೇಳಿದ್ರು ದೇವ್ರ ದಯ್ಯದಿಂದ ನಮ್ಮದು ತರ್ಡ್ ಬೇಬಿದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಬಂದೈತಿ ಈಗ ಅದೊಂದು ಕೀಮೋ ಸ್ಟಾರ್ಟ್ ಆಗಿದೆ ರೀ ಹಿಮೋ ಸ್ಟಾರ್ಟ್ ಆದ್ಮೇಲೆ ಈಗ ನಾಳೆ ಹತ್ತೊಂಬತ್ತಕ್ಕೆ ಅಡ್ಮಿಷನ್ ಹೇಳಿದಾರೆ ಮಾರ್ಚ್ ನಾಲ್ಕನೇ ತಾರೀಕಿಗೆ ಅದು ಬೋನ್ ಮೇರೋ ಐತಿ ಆದರೆ ಎಲ್ಲ ಥರದಿಂದ ಬಡವ್ರಿಗೆ ಏನೈತಿ ನೋಡಿ ಎಲ್ಲ ಥರದಿಂದನೂ ಉಪಯೋಗ ಐತಿ ಅವ್ರದ್ದೇ ಅಲ್ಲೇ ಬಂದು ಬ್ಲಡ್ ಹಾಕಿಸ್ಕೊಡೋಕೆ ಹೇಳ್ತಾರೆ ಅಲ್ಲಿನೂ ಫ್ರೀಯಾಗೆ ನಮಗೆ ಬ್ಲಡ್ ಹಾಕ್ತಾರೆ ಎಲ್ಲ ಥರದಿಂದನೂ ಉಪಯೋಗ ಐತೆ ಅವರಿಂದ ಈಗ ಇಲ್ಲಿ ಬೇರೆ ಕಡೆ ಎಲ್ಲರೂ ಹೋದರೆ ಅಷ್ಟು ದುಡ್ಡು ಬೇಕು ಇಷ್ಟು ದುಡ್ಡು ಬೇಕಂತಾರೆ ಇವ್ರ ಹತ್ರ ಯಾವುದೇ ತನ್ನಾದಂಥ ದುಡ್ಡಿಲ್ಲ ಇಲ್ಲ ಏನಿಲ್ಲ ಎಲ್ಲ படவிரிந்தும் பாரி ஹெல்ப்ஃபுல் ஐத்தி நம்ம கைலாதஸ்டு ஜனி ஹேப்பித்து அது சிவரு நம்மியவ் ஹெங்கோ நம்மியோ ஃபிரெண்ட் ஃபிரெண்ட் அந்தவரு சிவருக்கு நாம் அவ்வளோதான் இவரு இதன் நமக்கு அஷ்டு ஜனரு பரிச்சயில் நம்ம அதற்கே இது கத்தி திரும் சிவாரி இல்லைனா பரிச்சயத்தி மேடம் அவருக்கு கேட்கிறந்தே நாம் ஹிங்க கேம்ப் ஆய் அந்த கேம்ப் ಅವರೆಲ್ಲರಿಗೂ ಹೆಲ್ಪ್ ಮಾಡಿ ಅಂತ ಹೇಳಂತೀವಿ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಇದು ಆಗಿದ್ರೆ ಅವ್ರು ಇದು ಸಾಕು ನನ್ನ ಮಗು ಬಂದು ದುಡ್ ಮಾಡಿ ಮಾಡಿಲ್ಲ ನಾನು ನೋಡಿದ್ರೆ ಈ ದೇಶದಲ್ಲಿ ಒಳಗದಿದ್ದೀರಿ ನಾನು ಸ್ಟಾಫ್ ನರ್ಸ್ ಆಗಿ ನರ್ಸಿಂಗ್ಳು ಅಂದ್ರೂ ನನಗೆ ಅದಕ್ಕೆ ಏನೂ ಗೊತ್ತಿದ್ದಿಲ್ಲ ಮತ್ತು ನಮ್ಮ ಮನೆಯೊಳಗೆ ಎಲ್ಲರಿಗೂ ನಾವು ನಾಲ್ಕು ಜನ ಹಾಕ್ತಂಗರು ನಮ್ಮ ಮನೆಯವರು ನಾಲ್ಕು ಜನ ಇದ್ದಾರೆ ಅಂತಂದ್ರಿದ್ದಾರೆಂದ್ರು ಒಬ್ಬರಿಗೂ ಇಲ್ಲ ನನ್ನ ಮನಗು ನಮ್ಮ ಮನೆಯಾಗಿರೋ ಅವ್ರಿಗೆ ಎಷ್ಟು ಕಷ್ಟ ಆಗ್ತಿದ್ದಂದರೆ ಮಕ್ಕಳಿಗೆ ಅವ್ರು ಬರಲಂಥ ಖಿನ್ನತೆ ಒಳಗಾಗ್ತಾರೆ ಅವ್ರು ನಮಗೆ ಬರ್ತಿದ್ದು ಯಾಕಂದರೆ ಒಂದೊಂದು ಹುಡುಗರು ನೋಡಿದಾಗ ನಡೀತಿರ್ತಾರ ನನ್ನ ಮಗನು ಈ ಥರ ಅಂತ ಹೇಳಂದ್ರೆ ಇವ್ರ ಥರನೇ ಆಟ ಆಡ್ತಿದ್ನಲ್ಲ ಈ ಥರನೇ ಇದು ಮಾಡ್ತಿದ್ನಲ್ಲ ಅಂತ ಅಂತೇಳಿಸ್ ಆದ್ರೆ ಬೆಳವಣಿಗೆ ಎಲ್ಲ ಚೆನ್ನಾಗಿ ನಾವು ಹೆಂಗೆ ಬ್ಲಡ್ ಹೋಗ್ತೀವಿ ನಾವು ಹೆಂಗೆ ಅವ್ರನ್ನ ಮೇಂಟೈನ್ ಮಾಡ್ಕೊತು ಹಾಗೆಲ್ಲ ಚೆನ್ನಾಗೇ ಇರ್ತಾರೆ ನಾವು ಹೆಂಗೆ ತಂದೆ ತಾಯಿ ಬೆಳೆಸ್ತೀವಿ ನೋಡಿ ಆ ಥರದವ್ರಿಗೆ ಬ್ಲಡ್ ಮಾತ್ರ ಕರೆಕ್ಟಾಗಿ ಹಾಕಿಸ್ರಿ ಅವ್ರು ಯಾವ ಥರ ಫಾಲೋ ಅಪ್ ಹೇಳ್ತಾರೆ ಯಾವ ಥರ ಇದು ಮಾಡ್ತಾರೆ ನಾವದ್ರ ಪ್ರಕಾರ ಹೋದ್ರೆ ಮಾತ್ರ ಎಲ್ಲ ಸಕ್ಸಸ್ ಆಗ್ತೈತೆ ಅನ್ನೋದಷ್ಟೇ ಅಂತ ನನಗೆ ಎರಡು ಹೇಳಕ್ಕೆ ಅವನು ಮಾತಾಡ್ತೀವಿ